ಗಾಂಧಿ ಕ್ಲಾಸ್ ಹತ್ತು ರೂಪಾಯಿ ಇರೋದು ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಬ್ಲ್ಯಾಕ್ ಟಿಕೆಟ್ ಹೋಗುತ್ತೆ ಮಾರ್ನಿಂಗ್ ಶೋನಲ್ಲಿ. ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಎರಡು ಶೋ ಟಿಕೆಟ್ ಕೊಡ್ಬೋದು, ಅಷ್ಟು ಜನ ಸೇರಿಬಿಟ್ಟಿರ್ತಾರೆ. ರಂಜಿತ್ ಚಿತ್ರಮಂದಿರದಲ್ಲಿ ನಿರೀಕ್ಷೆಗೂ ಮೀರಿ ಎರಡು ವಾರ ಸೂಪರ್ ಹಿಟ್ ಕಲೆಕ್ಷನ್. ಸಂಗಮಲ್ಲಿ ಬೆಳಗಿನ ಜಾವ ನಾಲ್ಕೂವರೆಗೇ ಜನ ಸಾಗರ. ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಜೋ ಸೈಮನ್, ವಿಷ್ಣುವರ್ಧನ್ ಭಾರ್ಗವ ಈ ಜೋಡಿ ಅತ್ಯದ್ಭುತ ಸಿನಿಮಾಗಳನ್ನು ಕೊಟ್ಟು ಯಶಸ್ವಿ ಜೋಡಿ ಅಂತ ಅನ್ನಿಸ್ಕೊಳ್ಳುತ್ತೆ. ಜೋ ಸೈಮನ್ ಮತ್ತು ವಿಷ್ಣುವರ್ಧನ್ ಆಗ್ಬೋದು ಅಥವಾ ಭಾರ್ಗವ ಹಾಗೂ ವಿಷ್ಣುವರ್ಧನ್, ಇವರಿಬ್ಬರ ಕಾಂಬಿನೇಷನಲ್ಲಿ ಸಿನಿಮಾ ಬರ್ತಾ ಇದೆ ಅಂದರೆ ಆ ಸಿನಿಮಾ ಸಖತ್ತಾಗಿರುತ್ತೆ ಅನ್ನೋದು ಅಭಿಮಾನಿಗಳ ನಂಬಿಕೆ. ಈ ರೀತಿ ಆ ಜೋಡಿ ಸಾಕಷ್ಟು ಸಿನಿಮಾಗಳಲ್ಲಿ ಕಮಾಲ್ ಮಾಡುತ್ತೆ. ಅದಾದ ನಂತರ ತೊಂಬತ್ತರ ದಶಕದಲ್ಲಿ ವಿಷ್ಣುವರ್ಧನ್ ಮತ್ತು ನಾಗಣ್ಣ ಅನ್ನೋ ಜೋಡಿ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಮೋಡಿ ಮಾಡಿಬಿಡುತ್ತೆ. ಅದು ಸಾಮ್ರಾಟ್ ಸಿನಿಮಾ ಮೂಲಕ. ಸಾಮ್ರಾಟ್ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆಗುತ್ತೆ. ಅಲ್ಲಿಯವರೆಗೂ ವಿಷ್ಣುದಾದಾಗೆ ಸಾಹಸ ಸಿಂಹ, ದಾದಾ, ಅಭಿನವ ಭಾರ್ಗವ ಅಂತೆಲ್ಲ ಅವರಿಗೆ ಟೈಟಲ್ ಇರ್ತಾಯಿತ್ತು. ಸಾಮ್ರಾಟ್ ಸಿನಿಮಾ ಬಂದ ಮೇಲೆ ಸಾಹಸ ಸಿಂಹ ಅನ್ನೋ ಟೈಟಲ್ ಜೊತೆಗೆ ಸಾಮ್ರಾಟ್ ಅನ್ನೋ ಟೈಟಲ್ ಕೂಡ ಅಂಟ್ಕೊಳ್ಳುತ್ತೆ. ಆ ರೀತಿ ಆ ಸಿನಿಮಾದಲ್ಲಿ ನಾಗಣ್ಣ ಮತ್ತು ವಿಷ್ಣುವರ್ಧನ್ ಜೋಡಿ ಅದ್ಭುತ ಕಮಾಲ್ ಮಾಡ್ತು ಅಂತ ಹೇಳ್ಬೋದು. ಆ ಸಿನಿಮಾದಲ್ಲಿದ್ದಂತಹ ಫೈಟಿಂಗ್ಗಳು ಅಭಿಮಾನಿಗಳನ್ನ ಯಾವ ರೀತಿ ಹುಚ್ಚೆಬ್ಬಿಸ್ಬಿಡ್ತು ಅಂದರೆ, ಆ ಸಿನಿಮಾ ರಿಲೀಸ್ ಆದಮೇಲೆ ಆ ಸಿನಿಮಾದ ಫೈಟಿಂಗೋಸ್ಕರ ಅಭಿಮಾನಿಗಳು ಸಾಕಷ್ಟು ಬಾರಿ ಸಿನಿಮಾವನ್ನು ನೋಡ್ತಾರೆ. ಅದು ಬೆಂಗಳೂರಿನಲ್ಲಿ ಕಪಾಲ್ ಕಲ್ಪನಾ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿರುತ್ತೆ. ಮೈಸೂರಿನಲ್ಲಿ ಮೈಸೂರಿನಲ್ಲಿ ಪ್ರಭಾ, ಲಕ್ಷ್ಮಿ, ರಂಜಿತ್, ಸರಸ್ವತಿ ಈ ರೀತಿ ಸಿನಿಮಾ ರಿಲೀಸ್ ಆಗಿರುತ್ತೆ. ಆ ಸಿನಿಮಾ ಯಾವ ರೀತಿ ಮೊದಲನೇ ದಿನ ಕ್ರೌಡೆಡ್ ಹೌಸ್ಫುಲ್ ಆಗಿತ್ತು ಅಂದರೆ, ರಣಜಿತ್ ಚಿತ್ರಮಂದಿರದಲ್ಲಿ ಬಂದಿರೋದು ಮಾರ್ನಿಂಗ್ ಶೋ ಮಾತ್ರ. ಆದರೆ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಎರಡು ಶೋ ಟಿಕೆಟ್ ಕೊಡ್ಬೋದು, ಅಷ್ಟು ಜನ ಸೇರಿಬಿಟ್ಟಿರ್ತಾರೆ. ಯಾಕಂದರೆ ಆ ಸಿನಿಮಾದ ಟೈಟಲ್ ಸಾಮ್ರಾಟ್ ಅಂತ ಹೆಸರಿಟ್ಬಿಟ್ಟಿರ್ತಾರೆ. ಹೀಗಾಗಿ ಆ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಮತ್ತು ಆ ಸಿನಿಮಾದ ಹಾಡುಗಳು ರಿಲೀಸ್ಗೂ ಮುಂಚೆನೇ ಮೋಡಿ ಮಾಡಿಬಿಟ್ಟಿರ್ತದೆ. ಹಂಸಲೇಖ ಅವರು ಐದು ಅದ್ಭುತವಾದ ಹಾಡುಗಳನ್ನು ಕೊಟ್ಟಿರ್ತಾರೆ. ಐದು ಹಾಡುಗಳು ಸೂಪರ್ ಹಿಟ್. ಹೀಗಾಗಿ ಹಾಡುಗಳನ್ನು ಕೇಳಿದಂತಹ ಅಭಿಮಾನಿಗಳು ಮತ್ತು ಆ ಸಿನಿಮಾದ ಟೈಟಲ್ಗೆ ಫಿದಾ ಆಗ್ಬಿಟ್ಟಿರ್ತಾರೆ. ಹೀಗಾಗಿ ಆ ಸಿನಿಮಾ ಮೊದಲನೇ ದಿನದಿಂದಾನೇ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಮೊದಲ ಮೂರು ವಾರ ಮಾತ್ರ ಕರ್ನಾಟಕದಾದ್ಯಂತ ಭರ್ಜರಿ ಹೌಸ್ಫುಲ್ಲು. ಅದು ನಮ್ಮ ರಂಜಿತ್ ಚಿತ್ರಮಂದಿರದಲ್ಲಿ ಎರಡು ವಾರ ಕಂಟಿನ್ಯೂ ಮಾರ್ನಿಂಗ್ ಶೋ ಹೌಸ್ಫುಲ್ ಆಗುತ್ತೆ. ದಿನ ಬೆಳಗ್ಗೆ ಒಂಬತ್ತು ಕಾಲಿಗೆಲ್ಲ ಹೌಸ್ಫುಲ್ ಆಗ್ಬಿಡೋದು. ಬಂದಿದ್ದು ಮಾರ್ನಿಂಗ್ ಶೋ ಮಾತ್ರ. ಪ್ರತಿದಿನ ಬೆಳಗ್ಗೆ ಎಂಟುವರೆಗೆ ಜನ ಜಮಾಯಿಸ್ಬಿಡೋರು. ಒಂಬತ್ತು ಕಾಲು ಒಂಬತ್ತುವರೆ ಒಳಗಡೆ ಎಲ್ಲ ಮಾರ್ನಿಂಗ್ ಶೋ ಹೌಸ್ಫುಲ್ ಆಗ್ಬಿಡ್ತಾಯಿತ್ತು. ಮತ್ತು ಆ ಸಿನಿಮಾದಲ್ಲಿ ಫೈಟಿಂಗ್ ದೃಶ್ಯಗಳು ಬಂದರೆ ಮತ್ತು ಹಾಡು, ಕನ್ನಡದ ಬಗ್ಗೆ ಹಾಡಿದೆ ನೋಡಿ, ಆ ಹಾಡಿನಲ್ಲಿ ಪ್ರತಿ ಶೋನಲ್ಲೂ ಅಭಿಮಾನಿಗಳು ಥಿಯೇಟ್ರ್ ಒಳಗಡೆ ಸಂಭ್ರಮಾಚರಣೆಯನ್ನು ಮಾಡಿಬಿಡ್ತಿದ್ರು. ಆ ರೀತಿ ಸಾಮ್ರಾಟ್ ಸಿನಿಮಾ ವಿಷ್ಣುವರ್ಧನ್ ಮತ್ತು ನಾಗಣ್ಣ ಅವರ ಕಾಂಬಿನೇಷನ್ನ ಮೊದಲ ಸಿನಿಮಾ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ಅಲ್ಲಿಂದ ವಿಷ್ಣುವರ್ಧನ್ ಮತ್ತು ನಾಗಣ್ಣ ಈ ಜೋಡಿ ಸಿನಿಮಾ ಮಾಡುತ್ತೆ ಅಂದರೆ ಏನೋ ಒಂದು ಇರುತ್ತೆ ಆ ಸಿನಿಮಾದಲ್ಲಿ, ಆ್ಯಕ್ಷನ್ ಸೂಪರ್ ಆಗಿರುತ್ತೆ ಅನ್ನೋ ಒಂದು ನಂಬಿಕೆ ಬಂದ್ಬಿಡುತ್ತೆ. ಅದಾದ ಮರು ವರ್ಷ ತೊಂಬತ್ತೈದರಲ್ಲಿ ಇವರಿಬ್ಬರ ಕಾಂಬಿನೇಷನಲ್ಲಿ ಎರಡನೇ ಸಿನಿಮಾ ಬರುತ್ತೆ, ಅದು ಹಲೋ ಡ್ಯಾಡಿ. ಈ ಸಿನಿಮಾ ಕೂಡ ರಿಲೀಸ್ಗೂ ಮುಂಚೆನೇ ಸಾಕಷ್ಟು ಕುತೂಹಲವನ್ನು ಸೃಷ್ಟಿ ಮಾಡಿರುತ್ತೆ. ಯಾಕಂದರೆ ಆ ಸಿನಿಮಾದ ಪೋಸ್ಟ್ಗಳು ಆ ರೀತಿ ಇರುತ್ತೆ. ವಿಷ್ಣುದಾದ ಅವರು ಈ ನೇಪಾಳಿಯವ್ರ ಜೊತೆ ಫೈಟಿಂಗ್ ಮಾಡ್ತಿರುವಂತಹ ದೃಶ್ಯಗಳು ಮತ್ತು ಆ ಸಿನಿಮಾದಲ್ಲಿ ಇಬ್ಬರು ನಾಯಕಿಯರಿರ್ತಾರೆ, ಹಾಗೂ ಆ ಸಿನಿಮಾದ ಹಾಡುಗಳು ಸೂಪರ್ ಹಿಟ್ ಹಾಡುಗಳನ್ನು, ಅದರಲ್ಲೂ ಹಂಸಲೇಖ ಅವರ ಐದು ಸೂಪರ್ ಹಿಟ್ ಹಾಡುಗಳನ್ನು ಕೊಟ್ಟಿರ್ತಾರೆ. ಎಲ್ಲ ಕಾರಣಗಳಿಂದ ಹಲೋ ಡ್ಯಾಡಿ ಸಿನಿಮಾ ಕೂಡ ರಿಲೀಸ್ಗೂ ಮುಂಚೆನೇ ಸಾಕಷ್ಟು ಕ್ರೇಜ್ ಕ್ರಿಯೇಟ್ ಮಾಡುತ್ತೆ. ಒಂದು ವಿಷ್ಣುವರ್ಧನ್ ಮತ್ತು ನಾಗಣ್ಣ ಮತ್ತೊಮ್ಮೆ ಒಟ್ಟಾಗಿ ಸಿನಿಮಾ ಮಾಡ್ತಾ ಇದ್ದಾರೆ ಅನ್ನೋದು, ಸಾಮ್ರಾಟ್ನಲ್ಲಿ ಅದ್ಭುತವಾದ ಸಾಹಸ ದೃಶ್ಯಗಳಿತ್ತು, ಇದರಲ್ಲೂ ಕೂಡ ಅದೇ ರೀತಿಯ ಫೈಟಿಂಗ್ಗಳಿರುತ್ತೆ ಅನ್ನೋದು ಅಭಿಮಾನಿಗಳ ನಂಬಿಕೆ. ಯಾಕಂದರೆ ಪೋಸ್ಟರ್ಗಳು ಆ ರೀತಿ ಇರ್ತಾಯಿತ್ತು. ಮತ್ತು ಆ ಸಿನಿಮಾದ ಶೂಟಿಂಗ್ ನೇಪಾಳಲ್ಲೆಲ್ಲ ತೆಗೆದಿದ್ದಾರಂತೆ, ಈ ಸಿನಿಮಾದಲ್ಲಿ ವಿಷ್ಣುದಾದ ಕಮಿಷನರ್ ಪಾರ್ಟ್ ಮಾಡಿದಾರಂತೆ ಅಂತೆಲ್ಲ ಚರ್ಚೆ. ಹೀಗಾಗಿ ಆ ಸಿನಿಮಾ ರಿಲೀಸ್ಗೂ ಮುಂಚೆನೇ ಸಾಕಷ್ಟು ಕ್ರೇಜ್ ಕ್ರಿಯೇಟ್ ಮಾಡಿರುತ್ತೆ. ರಿಲೀಸ್ ಆದ ದಿನ ಮೊದಲನೇ ದಿನ ಅದು ನಮ್ಮ ಮೈಸೂರಿನಲ್ಲಿ ಸಂಗಮ್ ಮತ್ತು ಶಾಂತಲಾ ಸರಸ್ವತಿ ಚಿತ್ರಮಂದಿರಕ್ಕೆ ಬಂದಿತ್ತು. ಸಂಗಮಲ್ಲಿ ಬೆಳಗಿನ ಜಾವ ನಾಲ್ಕೂವರೆಗೇ ಜನಸಾಗರ, ಆ ರೀತಿ ಕ್ರೌಡೆಡ್ ಹೌಸ್ಫುಲ್ ಆಗುತ್ತೆ. ಹಲೋ ಡ್ಯಾಡಿ ಸಿನಿಮಾ ಮೊದಲ ಮೂರು ವಾರಗಳು ಮಾತ್ರ ಭರ್ಜರಿ ಕಲೆಕ್ಷನು. ಆ ಸಿನಿಮಾ ನೂರು ದಿನ ಹೋಗೋದಿಲ್ಲ, ಐವತ್ತು ದಿನ ಹೋಗುತ್ತೆ. ಆದರೆ ನಿರ್ಮಾಪಕರಿಗೆ ಲಾಸ್ ಆಗೋದಿಲ್ಲ. ಮೊದಲ ಮೂರು ವಾರ ಅಂತೂ ಭರ್ಜರಿ ಕಲೆಕ್ಷನ್ ಆಗುತ್ತೆ. ಸಿನಿಮಾ ಫಸ್ಟ್ ಹಾಫ್ ನೋಡಿದಂತಹ ಅಭಿಮಾನಿಗಳು ಸಕ್ಕತ್ತಾಗಿದೆ ಗುರು, ಏನು ತೆಗ್ದಿದ್ದಾರೆ, ಸಾಮ್ರಾಟ್ ಥರನೇ ಈ ಸಿನಿಮಾನ ತೆಗ್ದಿದ್ದಾರೆ, ದಾದಾ ಅವ್ರ ಫೈಟ್ ಏನಿದೆ ಗುರು, ಫೈಟಿಂಗ್ ಹಾಡುಗಳು ಹೇಗಿದೆ ಅಂತೇಳಿ ಫುಲ್ ಖುಷಿ ಆಗ್ಬಿಡ್ತಾರೆ. ಸೆಕೆಂಡ್ ಹಾಫ್ ನೋಡೋಕೆ ಕುತ್ಕೊತಾರೆ. ಕೊನೆಯಲ್ಲಿ ಅದೇ ಮಗ ಮತ್ತು ಅಪ್ಪನ ಆತ್ಮ ಬೇರೆ ಬೇರೆ ಆಗುತ್ತೆ ನೋಡಿ, ಆ ಸೀನು ಅಭಿಮಾನಿಗಳಿಗೆ ಇಷ್ಟ ಆಗೋದಿಲ್ಲ. ಆ ಸೀನ್ ಯಾಕೆ ಈ ರೀತಿ ತೆಗೆದ್ಬಿಟ್ರು ನಾಗಣ್ಣ ಅಂತ ಎಷ್ಟೋ ಜನ ಹೇಳಿದ್ದುಂಟು. ಈ ರೀತಿ ಮಾಡಬಾರ್ದಾಗಿತ್ತು, ಬೇರೆ ರೀತಿ ಸಿನಿಮಾ ತಗೊಂಡು ಹೋಗ್ಬೋದಾಗಿತ್ತು, ಚೆನ್ನಾಗಿ ತಗೊಂಡ್ಬಿಟ್ಟು ಕೊನೆಯಲ್ಲಿ ಯಾಕೆ ಈ ರೀತಿ ಮಾಡಿದ್ರು ಅಂತಲೂ ಕೂಡ ಅವಾಗ ಮಾತುಗಳು ಕೇಳಿ ಬಂದಿತ್ತು. ಆದರೂ ಕೂಡ ಅದು ಮೊದಲ ಮೂರು ನಾಲ್ಕು ವಾರ ಎಲ್ಲೆಡೆ ಭರ್ಜರಿ ಕಲೆಕ್ಷನ್ ಆಗುತ್ತೆ. ಆ ಸಿನಿಮಾ ಕೂಡ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ನಾಗಣ್ಣ ಮತ್ತು ವಿಷ್ಣುವರ್ಧನ್ ಕಾಂಬಿನೇಷನ್ನ ಎರಡನೇ ಸಿನಿಮಾ ಕೂಡ ನಿರ್ಮಾಪಕರಿಗೆ ಮೋಸ ಮಾಡೋದಿಲ್ಲ ಮತ್ತು ಅಭಿಮಾನಿಗಳಿಗೂ ಮೋಸ ಮಾಡೋದಿಲ್ಲ. ಆ ಸಿನಿಮಾದಲ್ಲೂ ಫೈಟಿಂಗ್ಗಳು ಅದ್ಭುತವಾಗಿರುತ್ತೆ, ಡೈಲಾಗ್ಗಳು ಸೂಪರಾಗಿರುತ್ತೆ ಮತ್ತು ಹಾಡುಗಳು ಕೂಡ ಹಂಸಲೇಖ ಅವರು ಅದ್ಭುತವಾದ ಹಾಡುಗಳನ್ನು ಕೊಟ್ಟು ಆ ಸಿನಿಮಾದ ಯಶಸ್ಸಿಗೆ ತಮ್ಮ ಪಾಲನ್ನು ಸೇರಿಸಿರ್ತಾರೆ. ಅದಾದ ನಂತರ ವಿಷ್ಣುವರ್ಧನ್ ಮತ್ತು ನಾಗಣ್ಣ ಅವರ ಕಾಂಬಿನೇಷನಲ್ಲಿ ನಾಲ್ಕು ವರ್ಷಗಳ ಕಾಲ ಯಾವ ಸಿನಿಮಾನೂ ಬರೋದಿಲ್ಲ. ಎರಡು ಸಾವಿರನೇ ಇಸ್ವಿನಲ್ಲಿ ಮತ್ತೆ ಆ ಜೋಡಿ ಒಂದಾಗತ್ತೆ, ಅದು ಸೂರಪ್ಪ ಸಿನಿಮಾ ಮೂಲಕ. ತಮಿಳ್ ಸಿನಿಮಾದ ರೀಮೇಕ್ ಆಗಿರುತ್ತೆ. ಆ ಸಿನಿಮಾ ಕೂಡ ರಿಲೀಸ್ಗೂ ಮುಂಚೆ ನಿರೀಕ್ಷೆನ ಹುಟ್ಟಿಸುತ್ತೆ. ಯಾಕೆ ಅಂದರೆ ಹಲವು ವರ್ಷಗಳ ಬಳಿಕ ನಾಗಣ್ಣ ಮತ್ತು ವಿಷ್ಣುವರ್ಧನ್ ಒಟ್ಟಾಗಿ ಸಿನಿಮಾವನ್ನು ಮಾಡ್ತಾ ಇದ್ದಾರೆ, ನಾಗಣ್ಣ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂದರೆ ಸಿನಿಮಾದಲ್ಲಿ ಫೈಟಿಂಗ್ ಸೂಪರ್ ಆಗಿರುತ್ತೆ ಅನ್ನೋದು. ಮತ್ತು ಆ ಸಿನಿಮಾಗೂ ಕೂಡ ಹಂಸಲೇಖ ಅವರ ಮ್ಯೂಸಿಕ್ಕು. ಅದು ನಮ್ಮ ಮೈಸೂರಿನಲ್ಲಿ ರಂಜಿತ್ ಲಕ್ಷ್ಮೀ ಸರಸ್ವತಿ, ಬೆಂಗಳೂರಿನಲ್ಲಿ ಕಲ್ಪನಾ.
ರಂಜಿತ್ ಚಿತ್ರಮಂದಿರದಲ್ಲಿ ನಿರೀಕ್ಷೆಗೂ ಮೀರಿ ಎರಡು ವಾರ ಸೂಪರ್ ಹಿಟ್ ಕಲೆಕ್ಷನ್ ಆಗುತ್ತೆ ಸೂರಪ್ಪ ಸಿನಿಮಾ. ಎರಡು ವಾರ ಕಂಟಿನ್ಯೂ ನಾಲ್ಕು ಶೋ ಫುಲ್ಲು. ಅದು ಬೆಂಗಳೂರಿನಲ್ಲೂ ಕೂಡ ಎರಡು ವಾರ ಕಂಟಿನ್ಯೂ ನಾಲ್ಕು ಶೋ ಫುಲ್ ಆಗಲ್ಲ. ಅಲ್ಲಿ ಒಂದೊಂದನೇ ದಿನದಲ್ಲೇನೋ ಕಲ್ಪನಾದಲ್ಲಿ second show house full miss ಆಗುತ್ತಂತೆ. ಆದರೆ ರಂಜಿತ್ತಲ್ಲಿ ಹದಿನಾಲ್ಕು ದಿನ ಕಂಟಿನ್ಯೂ ನಾಲ್ಕು ಶೋ ಫುಲ್ಲು. ಹೀಗಾಗಿ ಆಗ ಸೂರಪ್ಪ ಬಾಬು, ಆ ಸಿನಿಮಾ ಪ್ರೊಡ್ಯೂಸರು ಸೂರಪ್ಪ ಬಾಬು ಮತ್ತು ನಾಗಣ್ಣವರು ಖುಷಿಯಾಗಿ ಹೋಗ್ತಾರೆ, ಏನು ರಂಜಿತಲ್ಲಿ ಕಂಟಿನ್ಯೂ ಹದಿನೈದು ದಿನ ಹೌಸ್ಫುಲ್ ಆಯ್ತಲ್ಲ ಅಂತೇಳಿ ನಮ್ಮ ಚಿತ್ರಮಂದಿರದಲ್ಲಿ ಹೋಮ ಕೂಡ ಮಾಡ್ತಾರೆ ಸೂರಪ್ಪ ಬಾಬು ನೇತೃತ್ವದಲ್ಲಿ. ಅಂದರೆ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ, ಇನ್ನೂ ಚೆನ್ನಾಗಿ ಹೋಗಲಿ ಅಂದ್ಬಿಟ್ಟು ರಣಜಿತ್ ಚಿತ್ರಮಂದಿರದಲ್ಲಿ ಗಣಪತಿ ಹೋಮ ಕೂಡ ಮಾಡ್ತಾರೆ. ಈ ರೀತಿ ಸೂರಪ್ಪ ಸಿನಿಮಾ ಕೂಡ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ಐವತ್ತು ದಿನ ಭರ್ಜರಿ ಕಲೆಕ್ಷನ್ ಆಗುತ್ತೆ. ನಾಗಣ್ಣ ಮತ್ತು ವಿಷ್ಣುದಾದ ಕಾಂಬಿನೇಷನ್ನ ಮೂರನೇ ಸಿನಿಮಾ ಕೂಡ ಯಶಸ್ವಿ ಸಿನಿಮಾಗಳ ಸಾಲಿಗೆ ಸೇರುತ್ತೆ. ಅದಾದ ನಂತರ ಎರಡು ಸಾವಿರದ ಒಂದರಲ್ಲಿ ಮತ್ತೆ ಈ ಜೋಡಿ ಒಂದಾಗುತ್ತೆ, ಅದು ಕೋಟಿಗೊಬ್ಬ ಸಿನಿಮಾ ಮೂಲಕ. ಅದು ತಮಿಳಿನ ಭಾಷಾ ಸಿನಿಮಾದ ರೀಮೇಕು. ಭಾಷಾ ರೀಮೇಕ್ ಮಾಡಬೇಕು ಅಂತ ಹಲವು ವರ್ಷಗಳಿಂದ ಪ್ರಯತ್ನಗಳು ನಡೆದಿರುತ್ತೆ. ಆದರೆ ಅದು ಎರಡು ಸಾವಿರದ ಒಂದರಲ್ಲಿ ಕೂಡಿ ಬರುತ್ತೆ. ಆ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಸೂರಪ್ಪ ಬಾಬು. ಆ ಸಿನಿಮಾ ಯಾವ ರೀತಿ ಕಲೆಕ್ಷನ್ ಆಗಿತ್ತು ಅಂತ ನಾನು ಈಗಾಗಲೇ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಮೊದಲನೇ ದಿನ ಬ್ಲ್ಯಾಕ್ ಟಿಕೆಟ್ನಲ್ಲಿ ಭರ್ಜರಿ ದಾಖಲೆ ಮಾಡಿಬಿಡುತ್ತೆ. ಗಾಂಧಿ ಕ್ಲಾಸ್ ಹತ್ತು ರೂಪಾಯಿ ಇರೋದು ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ಬ್ಲ್ಯಾಕ್ ಟಿಕೆಟ್ ಹೋಗುತ್ತೆ ಮಾರ್ನಿಂಗ್ ಶೋನಲ್ಲಿ. ಮಾರ್ನಿಂಗ್ ಶೋನೇ ನೋಡಬೇಕು ಅಂತ ಜನ ಪೈಪೋಟಿ ಮೇಲೆ ಆ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಎಷ್ಟೇ ರೇಟ್ ಹೇಳಿದ್ರೂ ಪರವಾಗಿಲ್ಲ, ಕೊಡೋಕೆ ರೆಡಿಯಾಗಿದ್ರು. ಆ ರೀತಿ ಕೋಟಿಗೊಬ್ಬ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಎರಡು ಸಾವಿರದ ಒಂದನೇ ಇಸವಿಯ ಹಿಟ್ ಸಿನಿಮಾಗಳ ಲಿಸ್ಟಿಗೆ ಸೇರುತ್ತೆ. ಹಲವು ಕೇಂದ್ರಗಳಲ್ಲಿ ನೂರು ದಿನಗಳ ಭರ್ಜರಿ ಪ್ರದರ್ಶನ ಮತ್ತು ಮೈಸೂರು ರಂಜಿತ್ತಲ್ಲಿ ಮೂರು ವಾರ ಕಂಟಿನ್ಯೂ ಹೌಸ್ಫುಲ್ ಹೌಸ್ಫುಲ್ ನಾಲ್ಕು ಶೋ. ನಾಗಣ್ಣ ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನ ನಾಲ್ಕನೇ ಸಿನಿಮಾ ಕೂಡ ಸೂಪರ್ ಹಿಟ್ ಅಂತ ಅನ್ನಿಸ್ಕೊಳ್ಳುತ್ತೆ. ಅದಾದ ನಂತರ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ನಾಗಣ್ಣ ಮತ್ತು ವಿಷ್ಣುವರ್ಧನ್ ಕಾಂಬಿನೇಷನಲ್ಲಿ ವಿಷ್ಣು ಸೇನಾ ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾ ಕೂಡ ರಿಲೀಸ್ಗೂ ಮುಂಚೆ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟಿಸಿರುತ್ತೆ. ಯಾಕಂದರೆ ಅದು ತೆಲುಗಿನ ಠಾಕೂರ್ ಸಿನಿಮಾದ ರೀಮೇಕು. ಆಂಧ್ರ ಪ್ರದೇಶದಲ್ಲಿ ಬಿಗ್ ಬ್ಲಾಕ್ ಬಸ್ಟರ್ ಹಿಟ್ ಆಗಿರುತ್ತೆ ಚಿರಂಜೀವಿಯವ್ರ ಸಿನಿಮಾ. ಅದರ ರೀಮೇಕನ್ನು ಮಾಡ್ತಿರ್ತಾರೆ. ಆಪ್ತಮಿತ್ರ ಸಿನಿಮಾ ಒಂದು ವರ್ಷ ಓಡಿರುತ್ತೆ. ಆ ಟೈಮ್ನಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಾ ಇರುತ್ತೆ. ಈ ವಿಷ್ಣು ಸೇನಾ ಸಿನಿಮಾ ಬಗ್ಗೆ ಅಭಿಮಾನಿಗಳಿಗೆ ಎಲ್ಲಿಲ್ಲದ ನಿರೀಕ್ಷೆ. ಮೊದಲನೇ ದಿನ ಮಾತ್ರ ಭರ್ಜರಿ ಓಪನಿಂಗ್. ಫಿಲ್ ಸಿನಿಮಾ ಬರೋದು ನಾಳೆ ಅನ್ನುವಾಗಲೇ ನೈಟಲ್ಲೇ ನಾಲ್ಕು ಶೋರ್ ಟಿಕೆಟ್ ಕೊಟ್ಟು ಮುಗಿಸ್ತಾರೆ. ಅಷ್ಟು ಕ್ರೌಡು ವಿಷ್ಣು ಸೇನಾ ಸಿನಿಮಾ. ಯಾಕಂದರೆ ನಾಗಣ್ಣ ವಿಷ್ಣುವರ್ಧನ್ ಮತ್ತೆ ಒಂದಾಗಿದ್ದಾರೆ ಕೋಟಿಗೊಬ್ಬ ನಂತರ. ರೀಮೇಕು ಅದು ಅದ್ಭುತ ಯಶಸ್ಸನ್ನು ಕಂಡಿದೆ ಆಂಧ್ರದಲ್ಲಿ. ಇಲ್ಲೂ ವಿಷ್ಣುದಾದ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿರ್ತಾರೆ, ಫೈಟಿಂಗ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿರೀಕ್ಷೆಯಿಂದ ಆ ಸಿನಿಮಾ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಬೆಂಗಳೂರು ಸಂತೋಷ್ ಚಿತ್ರಮಂದಿರದಲ್ಲಿ ರಿಲೀಸ್ ಆಗುತ್ತೆ. ನಮ್ಮ ಮೈಸೂರಿನಲ್ಲಿ ರಂಜಿತ್ ಲಕ್ಷ್ಮೀ ಸರಸ್ವತಿ ಒಂದು ಎರಡು ವಾರ ಮಾತ್ರ ಸೂಪರ್ ಹಿಟ್ ಕಲೆಕ್ಷನ್. ಆದರೆ ಅದು ಮೂರನೇ ವಾರದ ನಂತರ ಕಲೆಕ್ಷನ್ ಡೌನ್ ಆಗಿಬಿಡುತ್ತೆ. ಏನು ನಿರೀಕ್ಷೆ ಇಟ್ಟಿದ್ರೋ ಆ ನಿರೀಕ್ಷೆಯನ್ನು ವಿಷ್ಣು ಸೇನಾ ಸಿನಿಮಾ ಮುಟ್ಟೋದಿಲ್ಲ, ಆ್ಯಾವ್ರೇಜ್ ಸಿನಿಮಾ ಅನ್ಸ್ಕೊಳ್ಳುತ್ತೆ. ಆದರೆ ಆ ಜೋಡಿ ಕೊಟ್ಟಂತಹ ಮೊದಲ ನಾಲ್ಕು ಸಿನಿಮಾಗಳು ಅಭಿಮಾನಿಗಳನ್ನು ಬಹಳನೇ ಮೋಡಿ ಮಾಡಿಬಿಡುತ್ತೆ.